ನಮಸ್ಕಾರ. ಆರಾಧ್ಯ ದೈವನಾದ ಮಡವಾಳೇಶ್ವರನ್ನು ಹೃದಯ ಮಂದಿರದಲ್ಲಿ ಇರಿಸಿ ಈಗ ಪವಾಡವನ್ನು ಪ್ರಾರಂಭಿಸುತ್ತೇವೆ. ಇವತ್ತಿನಿಂದ ಅವರು ಬಾಲ ಮಡವಾಳಜ್ಜವ್ರದ್ದು ಪವಾಡನ ಶುರುವಾಗುತ್ತವೆ. ಅವರು 3 ವರ್ಷದವ್ರು ಇದ್ದಾಗ ಪ್ರಭುದೇವರ ಕಡೆ ಇದ್ದಾಗ ಚರ್ಮೂರ್ತಿಗಳನ್ನವರು ಪ್ರಭುಸ್ವಾಮಿಗಳು ದರ್ಶನಕ್ಕೆ ಬರುತ್ತಾರೆ. ದರ್ಶನಕ್ಕೆ ಬಂದಾಗ ಅವರಿಗೆ ಆ ಪೂಜಾ ಜಳಕ ಮಾಡಿಕೊಂಡು ಲಿಂಗ ಪೂಜೆ ಮಾಡ್ಕೊಳ್ರಪ್ಪ ನೀವು ಅಂಥೇಳಿ ಲಿಂಗ ಪೂಜೆ ಮಾಡ್ಕೊಳಕ್ಕೆ ಅವ್ರಿಗೆಲ್ಲ ಏರ್ಪಾಡು ಮಾಡಿ ಅವ್ರು ಲಿಂಗ ಪೂಜೆಗೆ ಕುಂತಾಗ 3 ವರ್ಷ ಇದ್ದ ಬಾಲ ಮಡವಾಳ ಅಜ್ಜ ಅವರು ಪವಾಡ ಇಲ್ಲಿಂದನ ಅವರು ಶುರು ಆಕ್ಕಾವು. ಅವರು ಚರ್ಮೂರ್ತಿ ಅವರು ಲಿಂಗವನ್ನು ತಗೊಂಡು ಹೊರಗೆ ಓಡಿ ಹೋದರು. ಆ ಲಿಂಗ ತಗೊಂಡು ಹೋಗಿ ಅವರಿಗೆ ಅನ್ಯಾಯ ಮಾಡಬಾರ್ದಪ್ಪ, ಅದು ಭಾಳ ಮಹಾ ಕಷ್ಟದ ಕೆಲಸ, ನೀ ಯಾಕೆ ಓಡ್ತೀವೋ ಮಡವಾಳಜ್ಜ ಅಂತ ಪ್ರಭುದೇವರು ಹಿಡ್ಕೊಳಕ್ಕೆ ಹೋದ್ರೆ ಸಿಗದಂಗೆ ಓಡಿ ಹೋಗಿ ಅವ್ರು ಸ್ವತಃ ತಾವ ನೋಡಿದಾರು ಬಾವ್ಯಾಗ ಜಿಗದ್ ಬಿಟ್ರು. ಅವರು ಜಿಗದ ಕೂಡಲೇ ಯಾರು ಅದಿರಪ್ಪ, ಎಲ್ಲಿ ಅದಿರೋ, ಬರ್ರೋ, ಬರೀ ಮಡವಾಳಜ್ಜ ಬಾವ್ಯಾಗ ಜಿಗದಾನು, ಬರ್ರೋ ಬರ್ರೋ ಅಂತೆಲ್ಲ ಕೂಗಿ ಮಂದಿನ ಕರೆದ ಅವ್ರು ಕೂಡಿಸಿ ನಾ ಕೂಡು ನೀ ಕೂಡು ಅಂತ ಅಲ್ಲಿ ನೋಡ್ಕೊತ ಅವರು ಅಲ್ಲೇ ನಿಂತಿರುವಾಗನ ಹಿಂದಿನಿಂದ ಬರೀ ಮಡವಾಳಜ್ಜ ಮರಿ ಮಡವಾಳಜ್ಜ ಬಂದ, ಏನು ಕುಡೈತಿ ಏನು ಕುಡೈತಿ ಏನು ಇದ್ಯಾಕೆ ಕೂಡಿರ ಅನ್ಕೊಡ್ದ ಅಂದ್ರೆ ಅವರ ಬಂದ ಕೂಡಲೇ ಅಂದ್ರೆ ಅಲ್ಲಿ ನಿಂತ ನೆರೆದ ಮಂದಿಗೆ ಕೂಡಿದ ಮಂದಿಗೆ ಅವರಿಗೆ ಗಾಬರಿಯಾಗಿ ಮಡವಾಳಜ್ಜ ಬಾವ್ಯಾಗ ಬಿದ್ದ ಅಂದ್ ಪ್ರಭುದೇವ್ರ ಹೇಳ್ತಾ ಇದ್ದಾರಂದ್ರು. ಮಡವಾಳಜ್ಜ ಈ ಕಡೆಯಿಂದ ಬಂದ ಅಂದ್ರೆ ಎಲ್ಲರೂ ಕಣ್ಣಲ್ಲಿ ಆನಂದ ಬಾಷ್ಪಗಳು ಬಂದು ಮಡವಾಳಜ್ಜನ ನೋಡಿರಂದ್ರೆ ಅವ್ರಿಗೆ ಅಗದಿ ಹಿಗ್ಗಾತು. ಅಷ್ಟಾಗಿ ಎತ್ಕೊಂಡು ಅವರ ಸಾಕು ತಾಯಿ ಪ್ರಭುದೇವರ ಕುಟುಂಬ ಆದ ನಾಗಲಾಂಗಂಬಕ್ಕಿಯನ್ನು ಮಗುವನ್ನು ಎತ್ತಿಕೊಂಡು ಹಾರಾಡಿ ಕೂಗ್ಯಾಡಿ ಜಿಗದಾಡಕತ್ತರು. ಆಮ್ಯಾಲೆ ಪ್ರಭುದೇವರು ಬಂದಯಪ್ಪ ಅವ್ರ ಲಿಂಗ ಎಲ್ಲಿಟ್ಟಿವು, ಯಾಕೆ ಅದನ್ನು ತೊಗೊಂಡು ಹೋಗಿ ಹಂಗೆ ಯಾಕೆ ಮಾಡಿದಪ್ಪ ಅನ್ಕೊಡ್ದ. ಇಲ್ಲೋಯಪ್ಪ ನಾ ಲಿಂಗಾನ ತೊಗೊಂಡು ಹೋಗಿ ಇಲ್ಲಿ ಕೇಳ್ರಿ ಅವ್ರು ಚರ್ಮೂರ್ತಿ ಅವ್ರು ನನ್ಗೊಡ್ದ ಅಂದ್ರೆ ಚರ್ಮೂರ್ತಿ ಅವರು ತಮ್ಮ ಲಿಂಗ ನಮ್ಮ ಕೈಯಾಗನ ಐತಿ, ಪೂಜಾ ಮೂರೈಸ್ಕೊಂಡು ಬಂದೇನು ಬರ್ರಿ ಯಾಕೆ ಕೂಡಿರಿ ಅಂತ ಅವ್ರು ಕೇಳಿ ಅಲ್ಲಿ ಕೂಡಿದಂಥ ಮಂದಿಗೆ ಎಲ್ಲರಿಗೂ ಆನಂದವಾಗಿ ಎಲ್ಲರೂ ಮಡವಾಳಜ್ಜನ ಪವಾಡ ಶುರು ಆತ್ಪ ಎಂಥ ಇದು ಲೀಲೆ ಅಂತೇಳಿ ಎಲ್ಲರೂ ಕೂಗ್ಯಾಡಿ ಹಾರ್ಯಾಡಿ. ಈಗ ಒಂದನೇ ಪವಾಡವಂತೂ ಲಿಂಗು ಕಸ್ಕೊಂಡು ಹೋಗಿ ಮತ್ತು ಅದು ಬಾವಿಯಲ್ಲಿ ಬಿದ್ದು ಅದು ಪವಾಡ ಒಂದನೇದು ಮುಗೀತಿ. ಈಗ ಎರಡನೇ ಶುರು ಮಾಡೋದಂದ್ರೆ ಏನಪ್ಪ, ಈ ಆವಾಗ ಮರಿ ಮಡವಾಳಜ್ಜ ಅವರು ಒಂದನೇ ಪವಾಡ ಮಾಡಿದಾಗ 3 ವರ್ಷ ಇದ್ದರು. ಈಗ ಅಜಮಾಸ ಒಂದು 10, 11, 12 ವರ್ಷದವ್ರು ಆಗಿರ್ಬೋದು, ಆಗಿರ್ತಾರೆ. ಆವಾಗ ಅಲ್ಲಿ ಪ್ರಭುದೇವರ ಹತ್ತಿರ ಭೇಟಿ ಆಗಾಕ ಮಲ್ಲಸರ್ಜ ದೊರೆಗಳು ಬರ್ತಾರೆ. ಬಂದ ಕೂಡಲೇ ಅಂದ್ರೆ ಇವರು ಪ್ರಭು ಸ್ವಾಮಿಗಳು ಆ ಮಠ ಕಲ್ಮಠಕ್ಕೆ ಪೀಠಾಧಿಪತಿ ಇದ್ದ ಪ್ರಯುಕ್ತ ಅವ್ರಿಗೆ ಏನು ದೊರೆಗಳು ಬಂದ್ರೆ ಅಂಥೇಳಿ ಅವ್ರಿಗೇನು ಅಡ್ಡಾಡಕ್ಕೆ ಮಾಡೋಕ್ಕಾಗೋಲ್ಲ, ಯಾರು ಹಿಂದಲ್ಲಿ ಯಾರು ಇರುವುದಿಲ್ಲ. ಶಿಷ್ಯ ಅಂದ್ರೆ ಬರೀ ಮಡವಾಳಜ್ಜ ಇರ್ತಾನು. ಮಡವಾಳಜ್ಜಗ ದೊರೆಗಳು ಬಂದ್ರೆ ನೋಡು ಮರ ಅವ್ರಿಗೆ ಅಟ್ಟ ಇದನ್ನು ಕರೆದು ಸತ್ಕಾರ ಮಾಡು. ನಾವು ಶಿವಜ್ಞಾನ ಮಾಡೋರು ಇದ್ದಾಗ ನಮ್ಮ ಮುಂದೆ ಯಾವ ದೊರೆಗಳು ಯಪ್ಪ ಅಂತ ನಾವು ತಮ್ಮ ಗುರುಗಳನ್ನ ಕೇಳ್ತಾನೆ, ನಮ್ಮ ಮುಂದೆ ಯಾವ ದೊರೆ, ನಾವು ಶಿವಧ್ಯಾನ ಮಾಡೋವ್ರ ನಾವು ದೊರೆ. ಆದರೂ ಅವ್ರು ಬಂದಿಂದ ಏನ್ರಿಪ್ಪ ಹುಡುಗ ಮಾತಾಡಿದ್ದೀನಿ ಅಂತ ತಿಳ್ಕೊಬೇಡ್ರಿ ಅಂದ ಕೂಡಲೇ, ಏನಿಲ್ಲ ವೀರಭದ್ರ ಅವತಾರ ಅದಾನು, ಅವನ ಬಾಯಾಗ ಬಂದಿದ್ದು ಒಳ್ಳೇದನ ಐತಿ, ನಾವು ಅವನ ಮುಂದೆ ನಾವೇನು ದೊರೆಗಳಲ್ಲ ಅಲ್ಲ, ಅವನು ನಿಜಾನ ನುಡ್ದಾನಂತೇಳಿ ಮಲ್ಲ ಸರ್ಜಾಸೆ ಖುಷಿಯಾಗಿ ಅವರ ಪ್ರಭುದೇವ್ರ ಹಿಂಬಾಲೆ ಅದನ್ನು ಇದನ್ನು ಮಾತಾಡ್ಕೊತ ಅಷ್ಟೊತ್ತು ಅನ್ಕೊಡ್ದ ಅಂದ್ರೆ ಈಗ ಇವ್ರಿಗೆ ಏನಾರ ಕೊಡುನಪ್ಪ ನಾವು ಏನಾರ ಅವ್ರಿಗೆ ದುಡ್ಡು ರೊಕ್ಕ ಹಣ ಅದು ಸ್ವಲ್ಪ ಕೊಡುನು ಅನ್ಕೊಡ್ದ ಅಂದ್ರೆ ತರಸ್ ಅನ್ಕೊಡ್ದ ಅಂದ್ರೆ ಆವಾಗ ಮೊದಲು ಹಮ್ಮಿಗೆ ಅಂತಿದ್ರು. ಹಮ್ಮಿಗೆ ಅಂದ್ರೆ ಈಗಿನ ನಿಮ್ಮ ತಿಳುವಳಿಕೆ ಜನರಿಗೆ ಹೇಳ್ಬೇಕಂದ್ರೆ ಒಂದು 4 ಲೀಟರ್ 5 ಲೀಟರ್ ಹಿಡುವಂಥದ್ದೊಂದು ಕೊಡದಾಗ ತುಂಬಿಸ್ಕೊಂಡು ಅವರಿಗೆ ಮಡವಾಳಜ್ಜಗ 12 ವರ್ಷದ ಹುಡುಗ ಅಂದ್ರೆ ದುಡ್ಡು ಅದು ಇರಲಿ ಅದು ಅಂತೇಳಿ ಸ್ವಲ್ಪ ಬಂಗಾರ ನಾಣ್ಯ ತರಿಸಿರು. ಬಂಗಾರ ನಾಣ್ಯ ತರ್ಸ್ಯಾನ ನೋಡಪ್ಪ ತಗೋ ಅನ್ಕೊಡ್ದ ಅಂದ್ರೆ ಹಾಕಪ್ಪ ಇಲ್ಲಿ ಬಗ್ಸ್ಯಾಗ ಅಂತೇಳಿ ಮಲ್ಸರ್ಜನ್ ಮುಂದೆ ಹಿಂಗೆ ಬಗ್ಸಿ ಹಿಡಿದ್ರೆ ಆತ ಹತ್ತು ಇವ ಮಡವಾಳಜ್ಜನ ಬಗ್ಸಿ ತುಂಬಲಿಲ್ಲ. ತುಂಬಲಿಲ್ಲ ಅಂದ ಕೂಡಲೇ ಅಂದ್ರೆ ಮಡವಾಳಜ್ಜ ಇವ ಮಲ್ಲಸರ್ಜ ದೊರೆ ಪ್ರಭುಸ್ವಾಮಿಗಳು ಮಿಕ್ಕಿ ಮಿಕ್ಕಿ ಕಣ್ಣು ಬಿಟ್ಕೊಂತ ಏನಪ್ಪ ಇದು ಅನ್ಕೊಡ್ದ ಅಂತೇಳಿದ್ರೆ ಏನಿಲ್ಲ ಇಲ್ಲ ಅವ್ರು ನಮ್ಗೆ ಯಾರು ಕೊಡ್ತಾರೋ ಇದನ್ನು ಬಡಬಗ್ರಿಗೆ ಸೇರು ದುಡ್ಡಿದು ದೊರೆಗಳ ನೀವೇ ತೊಗೊಂಡೋಗಿ ಬಡಬಗ್ರಿಗೆ ಇದನ್ನು ಹಂಚ್ರಿ. ನಮ್ಮದು ಏನ್ರಪ್ಪ ಕಾಯಕ ಅಂದ್ರೆ ಶಿವಧ್ಯಾನ ಮಾಡೋದು, ಶಿವ ಕೊಡ್ತಾನೆ ನಮ್ಗೆ. ನೀವು ಮನುಷ್ಯ, ನೀವು ದೊರೆಗಳು ಕೊಡೋದೂ ಅಲ್ಲ, ನಾವು ತೊಗೊಳೋದೂ ಅಲ್ಲ, ಬಡಬಗ್ರಿಗೆ ಅದನ್ನು ಹಂಚಂತ ಹೇಳ್ಕಾರ ಅವ್ರನ್ನ ಖುಷಿ ಮಾಡಿ ಕಳಿಸ್ಕೊಟ್ಬಿಟ್ಟ. ಇದು ಎರಡನೇ ಪವಾಡ ಮುಗೀತು ನೋಡ್ರಿ ಶಿವ. ಈಗ ಎರಡನೇ ಪವಾಡ ಮುಗಿದು ಮೂರನೇ ಪವಾಡವನ್ನು ಶುರು ಮಾಡ್ತೇವೆ. ಈಗ ಪ್ರಭು ಕಿತ್ತೂರು ಸಂಸ್ಥಾನದ ಪ್ರಭು ಪಟ್ಟ ಪೀಠಾಧಿಪತಿಯಾದ ಪ್ರಭು ಸ್ವಾಮಿಗಳಿಗೆ ನಿತ್ಯ ಚರಮೂರ್ತಿಗಳು ದರ್ಶನ ಪಡೆಯಲು ಬರುವುದು ವಾಡಿಕೆಯಂತೆ. ಈಗ ಬಂದವರು ವಿರಕ್ತ ಮಠದ ಚರಮೂರ್ತಿಗಳು ಅವರ ದರ್ಶನ ಪಡೆಯಲು ಬಂದಿರುತ್ತಾರೆ. ಬಂದ ಈಗಿನ ಕಾಲದಂಗೆ ಬಂದ ಕೂಡಲೇ ಸ್ವಲ್ಪ ಅವಾಗ ಗಾಡಿ ಗೀಡಿ ಯಾವ ಇರುವುದಿಲ್ಲ. ಬಂದ ಭಕ್ತರಿಗೆ ಆರಾಧ್ಯ ದೈವಗಳಿಗೆ ಜಳಕ ಮಾಡಿರಿ, ಪೂಜಾ ಮಾಡ್ಕೊರಿ. ಈಗಿನ ಕಾಲಕ್ಕೆ ಏನು ಸ್ಟೋವ್ ಶುರು ಮಾಡಿದಾರ, ಒಂದು ಕಪ್ ಚಾ ಇಟ್ಟು ಕುಡಿಸಿ ಹೋಗ್ರಪ್ಪ ಅಂತ ಹೇಳಿಬಿಡ್ತಾರೆ. ಆವಾಗ ಅವ್ರಿಗೆ ಗಾಡಿ ಇರೋದಿಲ್ಲ ಅಂದ ಕೂಡಲೇ ಲಿಂಗ ಪೂಜೆ ಮಾಡಿಸಿಸಿ ಪ್ರಸಾದ ಸೇವಿಸಿಸಿ ಅವ್ರು ನಡ್ಕೊತ ಅವ್ರ ಊರು ತಲುಪಲಿ ಅನ್ನೋದು ಆವಾಗ ಧ್ಯೇಯ ಇತ್ತು, ಇದು ವಾಡಿಕೆ ಅಂತಿತ್ತು. ಆ ಪ್ರಕಾರ ವಿರಕ್ತ ಮಠ ಚರಮೂರ್ತಿಗಳು ಬಂದು ಪೂಜಾ ಕುಂಡಿರ್ತಾರು. ಪೂಜಾ ಕುಂತಾಗ ಮಡವಾಳ ಅಜ್ಜಂದು ಒಂದು ನಮೂನೆ ಕಿಲಾಡಿ ಹಾರ್ಯಾನ ಒಂದು ಹೋಗಿ ಅವ್ರಿಗೆ ಕಣ್ಣು ಕಾಣ್ದಂಗೆ ಅವ್ರು ಲಿಂಗು ತೊಗೊಂಡ್ಬಿಟ್ಟಿರ್ತಾನೆ. ಲಿಂಗು ಇಲ್ಲ ಅಂದ ಕೂಡಲೇ ಅಂದ್ರೆ ಅವರಿಗೆ ಪ್ರಭುದೇವ್ರಿಗೆ ಹೇಳಕ್ಕೂ ಹಳಾಳಿ, ಬಿಡಾಕೂ ಹಳಾಳಿ. ಸ್ವಲ್ಪ ಹೊಳ್ಯಾಡೋದು ನೋಡ್ಕೊಡ್ದ, ಇಲ್ಲಿ ಲಿಂಗು ಇಲ್ಲ ಅನ್ಕೊಡ್ದ ಅಂದ್ರೆ, ಬಾರೋ ಮಡವಾಳಪ್ಪ, ಹಿಂದಿನ ಸಲ ನೋಡಿ ಹಂಗೆ ಮಾಡಿದ್ದಿ, ವಿರಕ್ತ ಮಠ ಸ್ವಾಮಿಗಳು ದೊಡ್ಡ ಸ್ವಾಮಿಗಳು ಬಂದಾರ ಕೊಡು ಯಪ್ಪ ಅಂದ್ರೆ, ನನ್ನಂತೇಳಿ ಇಲ್ಲೇ ಇಲ್ಲ ಅಂತ ಅವ್ರು ನಾಗಲಾಂಬಕಿಗೆ ಅವ್ರ ತಾಯಿಗೆ ಪ್ರಭುದೇವ್ರ ಕುಟುಂಬಕ್ಕೂ ಕೇಳಿರು, ಇಲ್ಲ ಕಲ್ಸಾಕ್ರಿ ನಿನಗೆ ಹಣ್ಣು ಕೊಡ್ತೇವೆ ಅಂದರು. ಇಲ್ಲ ಬೇ, ನಾ ಯಾಕೆ ತಗೊಳ್ಳಿ ಅವ್ರದ್ದು, ಅವ್ರಿಗೆ ಹುಡುಕಣ್ಣು ಅಲ್ಲೇ ಅವ್ರದ್ದು ಅಂತೇಲೆ ಐತೆ ನೋಡ್ದು ಅನ್ಕೊಡ್ದ ಅಂದ್ರೆ ಅವ್ರು ಇನ್ನೂ ಪೀಠಾಧಿಪ ಅಲ್ಲೇ ಕುಂತಿರ್ತಾರೋ ತೊಡಿ ಮೇಲೆ ಅವ್ರ ಲಿಂಗು ಸಿಗ್ತೈತಿ. ಲಿಂಗು ಸಿಕ್ಕ ಕೂಡಲೇ ಅಂದ್ರೆ ಅವರು ವಿರಕ್ತ ಮಠ ಸ್ವಾಮಿಗಳು ಇವೇನು ಸಾಮಾನ್ಯ ಪುರುಷ ಅಲ್ಪ, ಒಬ್ಬ ದೊಡ್ಡ ಮನುಷ್ಯ ನನಗೆ ದರ್ಶನ ಆತಂತೇಳಿ ಭಾಗ್ಯ ಪಟ್ಕೊಂಡು ನೀ ಒಳ್ಳೆ ಇದಾಗಂತೇಳಿ ಆ ಸಣ್ಣವ್ಗೆ ನಮಸ್ಕಾರ ಮಾಡೋದು ಬೇಡ ಅಂತೇಳಿ ಆಶೀರ್ವಾದ ಮಾಡಿ ಈ ಒಳಗಿಂದ ತೊಗೋಬೇಕಂದ್ರೆ ಒಳಗೆ ಅವನ ಕಡೆಯಿಂದ ಆಶೀರ್ವಾದ ಪಡ್ಕೊಂಡ್ರು ಅವ್ರು ದೊಡ್ಡವ್ರು ಅದೇವ್ರು ಅನ್ನೋ ಮೇಲೆ ಅವಂಗ ನಿನ್ನ ಆಶೀರ್ವಾದ ಮಾಡಪ್ಪ ಅಂತ ಹೇಳ್ಕಾರ ಈ ಮೂರನೇ ಪವಾಡವನ್ನು ಮುಗಿಸುತ್ತೇವೆ.